ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಮೀನು ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ನಾವಿವಾಗ ಒಂದು ಕೆ ಜಿ ಮೀನು ತೊಗೊಂಡಿದ್ದೀವಿ. ಅದಕ್ಕೆ ಏನೇನು ಮಸಾಲೆ ರುಬ್ಕೋಬೇಕು, ಅದ್ರ ಸಾಮಗ್ರಿಗಳೆಲ್ಲ ಇಲ್ಲಿದೆ ನೋಡಿ. ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ, ಒಂದು ಚಮಚ ಅರಿಶಿನದ ಪುಡಿ, ಒಂದು ಹೋಳು, ನಮ್ಮ ಕಡೆ ಒಂದು ಅರ್ಧ ಹೋಳು ತೆಂಗಿನಕಾಯಿ ಅಂತೀವಿ, ಒಂದು ಬೌಲ್ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಎರಡು ಇಂಚು ಶುಂಠಿ, ಒಂದು ದಪ್ಪದು ಗೆಡ್ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಮೂರು ಪೀಸ್ ಚಕ್ಕೆ, ಒಂದು ಎಂಟರಿಂದ ಒಂಬತ್ತು ಲವಂಗ, ಕೈಯಲ್ಲಿ ಒಂದು ಇಡೀ ಕಡಲೆ, ಎರಡು ಚಮಚ ಅಚ್ಕಾರದ ಪುಡಿ, one table spoon sambar powder. Main ಮೀನು ಸಾರಿಗೆ ಬೇಕಾಗಿರೋದೇ ಹುಣಸೆಹಣ್ಣು, ಒಂದಿಡಿ ಹುಣಸೆಹಣ್ಣು, ಅರ್ಧ ಟೇಬಲ್ ಸ್ಪೂನ್ ಎಣ್ಣೆ, ಉಪ್ಪು ರುಚಿಗೆ ತಕ್ಕಷ್ಟು. ನಾವಿವಾಗ ಈರುಳ್ಳಿ ಮತ್ತು ಅರಿಶಿಣನ ಮಿಕ್ಸಿಗೆ ಮಿಕ್ಸಿ ಮಾಡ್ಕೊಳ್ಳೋಣ. ರುಬ್ಕೊಳ್ಳೋಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೋಡಿ, ಇವಾಗ ನಾವು ಅರಿಶಿನ ಮತ್ತು ಈರುಳ್ಳಿ ನೀಟಾಗಿ ರುಬ್ಕೊಂಡಿದ್ವಿ ನುಣ್ಣಗೆ. ಇವಾಗ ನಾವು ತೆಂಗಿನಕಾಯಿ ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಕಡಲೆ, ಚಕ್ಕೆ, ಲವಂಗ. ಇದಕ್ಕೆ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನೋಡಿ, ಇವಾಗ ಇದಾಗಿದೆ, ಮಸಾಲೆ ನುಣ್ಣಗಾಗಿದೆ. ಇದಕ್ಕೆ ನಾವು ಇವಾಗ ಸಾಂಬಾರು ಪೌಡ್ರು, ಖಾರದ ಪೌ ಖಾರದ ಪುಡಿ, ಇದಕ್ಕೆ ಇವಾಗ ನಾನು ಖಾರದ ಪುಡಿ, ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ. ಇದು ನೀಟಾಗಿ ಈಗ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಇವಾಗ ಇದು ನುಣ್ಣಗೆ ರುಬ್ಕೊಂಡಿದ್ದೀವಿ. ಇದು ಇವಾಗ ಇದಾಗಿದೆ. ಇವಾಗ ಮಸಾಲೆ ರುಬ್ಕೊಂಡಾಗಿದೆ. ನೋಡಿ, ಇವಾಗ ನಾವು ರುಬ್ಬಿರೋ ಮಸಾಲೆನ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ಇವಾಗ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ.
ರುಬ್ಬಿರೋ ಮಸಾಲೆನ ಒಂದು ಡಬ್ರಿಗೆ ಹಾಕಿ ಅದನ್ನು ನೀಟಾಗಿ ನೀರು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೊಂಡಿದ್ದೀನಿ. ನಮಗೆ ಮೀನು ಸಾರಿಗೆ ಬೇಕಾಗಿರೋ ಮುಖ್ಯವಾಗಿ ಬೇಕಾಗಿರೋದೇ ಹುಣಸೆಹಣ್ಣು. ಹುಣಸೆಹಣ್ಣು ಇಲ್ಲಾಂದರೆ ಮೀನು ಸಾರೇ ಅಲ್ಲ ಅದು. ಅದಕ್ಕೀಗ ಹುಣಸೆಹಣ್ಣನ್ನು ನಾನು ಮೊದಲೇ ಹಾಕ್ಕೋತಾ ಇದ್ದೀನಿ. ನಾವೇನು ಖಾರ ರುಬ್ಬಿರ್ತೀವೋ ಅದಕ್ಕೆ ಹುಣಸೆಹಣ್ಣು ಹಾಕ್ಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಇವಾಗ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನಾನು ಹುಣಸೆಹಣ್ಣು ಮತ್ತು ಉಪ್ಪು ಎರಡು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ನಾವು ಸ್ಟವ್ ಹಚ್ಚಿ ಪಾತ್ರೆ ಇಟ್ಕೊಳ್ಳೋಣ. ಇವಾಗ ಪಾತ್ರೆ ಕಾಯ್ದಿದೆ, ಅದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಎಣ್ಣೆ ಬಿಸಿಯಾಗಿದೆ. ಇವಾಗ ಅದಕ್ಕೆ ನಾವು ರುಬ್ಬಿಟ್ಕೊಂಡಿರೋ ಅರಿಶಿನ ಮತ್ತು ಈರುಳ್ಳಿ ಹಾಕೋತಾ ಇದ್ದೀನಿ. ನಾವು ಇವಾಗ ಎಣ್ಣೆ ಕಾದಿದೆ, ಈ ಅರಿಶಿನ ಈರುಳ್ಳಿ ಹಾಕಿ ಅರಿಶಿನನೂ ಈರುಳ್ಳಿನೂ ಎಣ್ಣೆಯಲ್ಲಿ ನೀಟಾಗಿ ಬಾಡಿಸ್ಕೋಬೇಕು. ಚೆನ್ನಾಗಿ ಬಾಡಿಸ್ಕೊಂಡು ಈ ಥರ ನೀಟಾಗಿ ಅರಿಶಿನ ಈರುಳ್ಳಿ ಎರಡನ್ನೂ ಎಣ್ಣೆ ಜೊತೆ ನೀಟಾಗಿ ಬಾಡಿಸ್ಕೊಳ್ಳೋಣ. ಅರಿಶಿನ ಈರುಳ್ಳಿ ನೀಟಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀವಿ ನೋಡಿ. ಈ ಥರ ಚೆನ್ನಾಗಿ ಈರುಳ್ಳಿ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ಇದಕ್ಕೆ ನಾವು ನಾವು ರುಬ್ಬಿಟ್ಕೊಂಡು ಏನು ಮಸಾಲೆ ರೆಡಿ ಮಾಡ್ಕೊಂಡಿದ್ದೀವೋ ಅದನ್ನು ಇದಕ್ಕೆ ಹಾಕ್ತಾಯಿದ್ದೀವಿ. ನೋಡಿ, ಇವಾಗ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಿನ್ನೂ ಗಟ್ಟಿ ಇದೆ, ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ಕೋಬೇಕು. ಉಪ್ಪನ್ನ ಆವಾಗಲೇ ಹಾಕಿದ್ದೀವಿ, ರುಚಿ ನೋಡಿ ಉಪ್ಪು ಹಾಕ್ಬೇಕು ಇವಾಗ. ನೋಡಿ, ಇವಾಗ ಇದು ಗಟ್ಟಿಗೂ ಇಲ್ಲ, ತೀರಾ ತೆಳುವೂ ಇಲ್ಲ. ನೀರು ಹಾಕ್ಕೊಂಡು ಒಂದು ಹದವಾಗಿ ಇವಾಗ ಇದು ಕುದಿಸ್ಬೇಕು. ನಾವು ಫಸ್ಟು ಕುದಿ ಬರೋವರೆಗೂ ಕುದಿಸ್ಬೇಕು. ನೋಡಿ ನೋಡಿ ಇವಾಗ ಇದು ಚೆನ್ನಾಗಿ ಕುದೀತಾ ಇದೆ. ಈ ಕುದೀತಾ ಇರೋ ಸಾಂಬಾರಿಗೆ ನಾವು ಮೀನು ಹಾಕ್ಕೋಬೇಕು.
ಈ ಥರ ಒಂದೊಂದೇ ಹಾಕ್ಕೋಬೇಕು. ಈ ಥರ ಹಾಕ್ಬಿಟ್ಟು ಈಗ ಸಾರಲ್ಲಿ ಎಲ್ಲ ಇದನ್ನು ಮುಳುಗಿಸ್ಬಿಡ್ಬೇಕು. ಆದರೆ ಮತ್ತೆ ಮತ್ತೆ ಕೈ ಆಡಬಾರ್ದು, ಇದು ಬೇಗ ಬೆಂದೋಗುತ್ತೆ. ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಕುದೀತಾ ಕುದಿ ಬಂದಿರೋ ಸಾಂಬಾರಿಗೆ ಮೀನು ಹಾಕಿ ಹತ್ತು ನಿಮಿಷ ಆಗಿದೆ. ಇದಿವಾಗ ಆಲ್ರೆ ಆಲ್ರೆಡಿ ಬೆಂದಿದೆ. ಈಗ ನಾವು ಇದನ್ನು ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ನೋಡಿ, ಇವಾಗ ಇದು ನೀಟಾಗಿ ಬೆಂದಿದೆ. ಇವಾಗ ನಾನು ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಇದನ್ನ ಒಂದು ಬೌಲಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇವಾಗ ಸಾಂಬಾರನ್ನ ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊಂಡಿದ್ದೀವಿ ಇವಾಗ. ನೋಡಿ ಫ್ರೆಂಡ್ಸ್, ಮೀನು ಸಾರು ರೆಡಿಯಾಗಿದೆ. ಇವಾಗ ಮುದ್ದೆ ಜೊತೆ ತಟ್ಟೆಗೆ ಬಡಿಸ್ತಾ ಇದ್ದೀನಿ ನಾನು. ನೋಡಿ, ಎಷ್ಟು ಹದವಾಗಿ ಮುದ್ದೆಗೆ ಸಾಂಬಾರು ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಫ್ರೆಂಡ್ಸ್, ಮುದ್ದೆ ಜೊತೆ ಮೀನು ಸಾರು ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಮ್ಮ Jhansi adugemane ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you friends.